ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನಮಸ್ಕಾರ ಮತ್ತು SamrudhiVlogsಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮದು ಕೂದಲು ಉದ್ದವಾಗಿ ಬರೋಗೋಸ್ಕರ ಇನ್ನೊಂದು ಮನೆಮದ್ದನ್ನು ಹೇಳ್ತೀನಿ. ಇದನ್ನು ಹೇಗೆ ಅಂದರೆ ಹಿಂದಿನ ದಿನವೇ ನೀವು ರಾತ್ರಿನ ನೀವು ಪ್ರಿಪೇರ್ ಮಾಡ್ಕೋಬೇಕಾಗ್ತದೆ. ಇದಕ್ಕೆ ಬೇಕಾಗಿರೋ ಪದಾರ್ಥ ಏನು ಅಂತ ನಾನು ನಿಮಗೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ ಹೊಸಬರು ಇದ್ದೀರಲ್ಲ, ನೋಡ್ತಾ ಇದ್ದವರು, ಅವ್ರಿಗೆ ದಯವಿಟ್ಟು ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಮರೆಯದೆ ಪ್ರೆಸ್ ಮಾಡಿ. ಯಾಕಂದರೆ ಇದೇ ಥರ ಉಪಯುಕ್ತ ಮಾಹಿತಿಯನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಬರ್ತಾ ಇರ್ತೀನಿ. ಮತ್ತು ನೀವು ಯಾರು ನೋಡಿಲ್ವೋ ನನ್ನ ವ್ಲಾಗ್ಸಿಗೆ ಹೋಗಿ ನೀವು ಎಷ್ಟೊಂದು ವಿಡಿಯೋಗಳನ್ನು ನೋಡ್ಬೋದು, ನೋಡದೇ ಇರೋ ವಿಡಿಯೋಗಳನ್ನು ನೀವು ನೋಡ್ಬೋದು. ಈಗ ವಿಷಯಕ್ಕೆ ಬರೋಣ. ಏನಂದರೆ ಫಸ್ಟು ಹಿಂದಿನ ದಿನ ರಾತ್ರಿ ನೀವು ನಾಳೆ ತಲೆ ಸ್ನಾನ ಮಾಡ್ತೀನಿ ಅಂದರೆ ಇವತ್ತು ನೀವು ನೈಟ್ ಒಂದು ಪಾತ್ರೆಯಲ್ಲಿ ಒಂದು ಟೀ ಸ್ಪೂನಷ್ಟು ಮೆಂತ್ಯಕಾಳು ಹಾಕ್ಕೋಬೇಕು. ಆಮೇಲೆ ಒಂದು ಟೀ ಸ್ಪೂನಷ್ಟು ಕಲಂಜ ಅಂತಂದು ಬರುತ್ತೆ, ಬ್ಲ್ಯಾಕ್ ಬ್ಲ್ಯಾಕ್ ಕುಮಿನ್ ಅಂತ ಬರುತ್ತೆ, ಅದನ್ನು ತಗೋಬೇಕು. ಆಮೇಲೆ ಒಂದು ಟೀ ಸ್ಪೂನಷ್ಟು ಅಕ್ಕಿ ಕಾಳು ಹಾಕ್ಕೋಬೇಕು. ಆಮೇಲೆ ಒಂದು ಒಂದು ಟೀ ಸ್ಪೂನಷ್ಟು ಅಗಸೆ ಅಗಸೆನೂ ಹಾಕ್ಕೋಬೇಕು. ಇವನ್ನೆಲ್ಲನೂ ಓವರ್ ನೈಟ್ ನಿನ್ನ ನೀರು ಹಾಕಿಬಿಟ್ಟು ಒಂದು ಗ್ಲಾ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ ಅದು ಮುಳುಗೋವರೆಗೂ ಕ್ಲೋಸ್ ಮಾಡಿ ಮ ಇಟ್ಬಿಡಬೇಕು. ಮಾರನೇ ದಿನ ಅದನ್ನು ನೀವು ಒಂದು ಫಿಲ್ಟರ್ ಕಾಫಿ ಇರುತ್ತಲ್ಲ, ಫಾ ಫಿಲ್ಟರ್ ಮಾಡ್ತಿರಲ್ಲ, ಅದರದ್ದು ಅದರಲ್ಲಿ ನೀವು ಸೋಸ್ಕೊಂಬಿಟ್ಟು ಅದನ್ನು ನೀವು ತಲೆಗೆ ಹಚ್ಕೊಂಡು ನೀರನ್ನು ಆಮೇಲೆ ಒಂದು ಅರ್ಧ ಗಂಟೆಯಾರ ಅಟ್ಲ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆಯಾರು ನೀವು ಬಿಡಬೇಕಾಗ್ತದೆ. ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಬಿಟ್ಟು ನೀವು ಶಾಂಪೂ ಆಗಿರ್ಬೋದು, ಸೀಗೆಕಾಯಿಯಿಂದ ನೀವು ತಲೆ ತೊಳ್ಕೊಬೋದು. ಇದನ್ನು ವಾರದಲ್ಲಿ ಎರಡರಿಂದ ಮೂರು ಸರಿ ಮಾಡ್ತಾ ಬನ್ನಿ, ನಿಮಗೆ ಖಂಡಿತ ನೀವು ಒಳ್ಳೆ ರಿಸಲ್ಟ್ ಪಡಿತೀರಾ. ಆಮೇಲೆ ಇದೇ ಥರ ಮತ್ತೆ ನಿಮಗೆ ಉಪಯುಕ್ತ ಮಾಹಿತಿ ಬೇಕಾದ್ರೆ ನಾವು ಮರೆಯದೆ ಕಮೆಂಟ್ಸ್ ಮಾಡಿ ತಿಳಿಸಿ, ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸಲು ತಿಳಿಸಲು ಪ್ರಯತ್ನ ಮಾಡ್ತೀನಿ. ಆಮೇಲೆ ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತಾ ನಿಮಗೆಲ್ಲರಿಗೂ ಮತ್ತು ನನ್ನ ಧನ್ಯವಾದಗಳು.